ಕನ್ನಡ ಜ್ಯೋತಿ ರಥಕ್ಕೆ ಅದ್ಧೂರಿ ಸ್ವಾಗತ ಕೋರಿದ KALBURGIಯ ಜನತೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಮೈಸೂರು ರಾಜ್ಯ ಕರ್ನಾಟಕ ಎಂದು ನಾಮಕರಣಗೊಂಡು ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಕರ್ನಾಟಕ ಇತಿಹಾಸ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ನಾಡು ನುಡಿಗೆ ಸಂಭ್ರಮ ಸಂಬಂಧಿಸಿದಂತೆ ಯುವ ಜನರಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕ ಕುರಿತು ಅರಿವು ಮೂಡಿಸುತ್ತಿರುವ ಕರ್ನಾಟಕ ಸಂಭ್ರಮ ಇವತ್ತು ಜ್ಯೋತಿ ರಥವು ಶನಿವಾರ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಪ್ರವೇಶಿಸಿತು. KALBURGI ನಗರದಲ್ಲಿ ಜ್ಯೋತಿ ರಥವನ್ನ ಜಿಲ್ಲಾ ಆಡಳಿತದಿಂದ ಭವ್ಯ ಸ್ವಾಗತ ಕೋರಲಾಯಿತು. ತದನಂತರ ತಾಯಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ KALBURGI ಜಿಲ್ಲಾ ದಕ್ಷಿಣ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್, ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಂ, KALBURGI Kannada Sahitya Parishat ಅಧ್ಯಕ್ಷರಾದ ವಿಜಯಕುಮಾರ್ ತೇಗಲತಿಪ್ಪಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ದತ್ತಪ್ಪ ಸಾಗನೂರ್ ಡೊಳ್ಳು ಬಾರಿಸುವುದರ ಮುಖಾಂತರ ರಥದ ಮೆರವಣಿಗೆಗೆ ಮೆರುಗು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ KALBURGI ಗ್ರಾಮೀಣ ಸಿಡಿಪಿಒ ಪ್ರೇಮ, KALBURGI ಎಸಿಡಿಪಿಯು ಭೀಮ್ಬಾಯ್, ಮೇಲ್ವಿಚಾರಕರುಗಳಾದ ಉಜ್ವಲ, ಪೂಜಾ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ಕನ್ನಡದ ಪ್ರೇಮದೊಂದಿಗೆ. ನಮಸ್ಕಾರ.
ಐವತ್ತು ವರ್ಷಗಳಾದ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಒಂದು ನಿರ್ಣಯವನ್ನು ಕೈಗೊಂಡಿದೆ. ಈ ವರ್ಷ ಪೂರ್ತಿ ಆ ತಾಯಿ ಭುವನೇಶ್ವರಿ ರಥವನ್ನ ಪ್ರತಿಯೊಂದು ತಾಲೂಕಿನಲ್ಲಿ ಸಂಚರಿಸಿ ಒಂದು ವರ್ಷದವರೆಗೂ ಕೂಡ ನಾವೊಂದು ಸಂತೋಷವನ್ನ ಕರ್ನಾಟಕ ಅಂತ ಹೇಳಿ ಇವತ್ತೇನು ನಮ್ಮ ನವೆಂಬರ್ ಎರಡನೇ ತಾರೀಕು ದಿವಸ ದೇವರಾಜ ಅರಸರ ಕಾಲದಲ್ಲಿ ನಾಮಕರಣ ಮಾಡಿದ್ರು. ಆದ್ದರಿಂದ ಈ ನವೆಂಬರ್ ಎರಡಕ್ಕೆ ಐವತ್ತು ವರ್ಷಗಳು ಗತಿಸಿದವು. ಅದರ ಹಿನ್ನೆಲೆಯಲ್ಲಿ ಆ ಭುವನೇಶ್ವರಿಯ ರಥೋತ್ಸವನ್ನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಎಲ್ಲ ಮುಖ್ಯ ಅಧಿಕಾರಿಗಳು, ಶಾಸಕರು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸೇರಿ ಸ್ವಾಗತ ಮಾಡಬೇಕು.
ಮೈಸೂರು ರಾಜ್ಯವನ್ನ ಕರ್ನಾಟಕ ಎಂದು ನಾಮಕರಣಗೊಂಡು ಐವತ್ತು ವರ್ಷಗಳ ಪೂರೈಸಿರ್ತಕ್ಕಂಥ ಹಿನ್ನೆಲೆಯೊಳಗೆ ಕರ್ನಾಟಕ ರಾಜ್ಯ ಸರ್ಕಾರವು ವರ್ಷ ಪೂರ್ತಿಯಾಗಿ ಕನ್ನಡದ ರಥ ಜ್ಯೋತಿ ಯಾತ್ರೆಯನ್ನ ಸಂಚರಿಸ್ತಿರ್ತಕ್ಕಂಥ ಹಿನ್ನೆಲೆಯೊಳಗೆ ಇವತ್ತು KALBURGI ನಗರಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಸೇರಿದಂತೆ ಎಲ್ಲ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು ಮತ್ತು ಎಲ್ಲ ಕನ್ನಡದ ಮನಸ್ಸುಗಳಿಗೆ ಬಹಳ ಹುಮ್ಮಸ್ಸನ್ನು ತಂದಿದೆ. ಯಾಕಂತಂದ್ರೆ ಕನ್ನಡ ನಾಡಿನ ಇತಿಹಾಸವನ್ನ, ಈ ಭಾಗದ ಪರಂಪರೆಯನ್ನ ಇವತ್ತಿನ ಹೊಸ ಪೀಳಿಗೆಗೆ ಮುಟ್ಟಿಸ್ತಕ್ಕಂಥ ನಿಟ್ಟಿನೊಳಗೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಕನ್ನಡ ರಥಜ್ಯೋತಿ ಯಾತ್ರೆಯನ್ನು ಬಹಳ ಅದ್ದೂರಿಯಾಗಿ ನಡೀತಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಸೌಭಾಗ್ಯವೇ ಸರಿ ಅಂತ ಹೇಳಿ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಯಾಕಂತಂದ್ರೆ ಕನ್ನಡಕ್ಕೆ ಮೊಟ್ಟ ಮೊದಲ ಕ- ಕನ್ನಡದ ಕೃತಿಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ KALBURGI ಜನರು. ಆ KALBURGI ನೆಲಕ್ಕೆ, ಈ ಕನ್ನಡದ ಉಗಮ ಸ್ಥಾನಕ್ಕೆ ಇವತ್ತು ಕನ್ನಡ ಜ್ಯೋತಿ ರಥಯಾತ್ರೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಬಂಧುಗಳೇ. ಯಾಕಂತಂದ್ರೆ ಇವತ್ತು ಕನ್ನಡ ನಾಡಿನ ಇತಿಹಾಸ ಸುದೀರ್ಘವಾಗಿರ್ತಕ್ಕಂಥ ಇತಿಹಾಸ ಹೊಂದಿರತಕ್ಕಂಥ ನೆಲ. ಈ ನೆಲದೊಳಗೆ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಬಹಳ ಪುಣ್ಯವಂತರ ಅಂತ ನಾನು ಭಾವಿಸಿಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಈ ಕನ್ನಡ ಅಭಿಮಾನವನ್ನು ಮೂಡಿಸ್ತಕ್ಕಂಥ, ಕನ್ನಡ ಅಭಿಮಾನವನ್ನು ಬೆಳೆಸ್ತಕ್ಕಂಥ ನಿಟ್ಟಿನೊಳಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಕನ್ನಡ ಜ್ಯೋತಿ ರಥಯಾತ್ರೆ ಇವತ್ತು ವರ್ಷಕ್ಕೆ ಸೀಮಿತಗೊಳ್ಳದೆ ವರ್ಷದ ಮುನ್ನೂರ ಅರವತ್ತೈದು ದಿವಸಗಳು ಸಹಿತ ಮನುಷ್ಯರ ಉಸಿರದಲ್ಲಿ, ಮನುಷ್ಯರ ದೇಹದೊಳಗೆ ಎಲ್ಲಿವರೆಗೆ ಉಸಿರಿರ್ತದೋ ಅಲ್ಲಿವರೆಗೆ ಕನ್ನಡವನ್ನು ಉಸಿರಾಗಿಸಿಕೊಳ್ಬೇಕು. ಯಾಕಂತಂದ್ರೆ ಹೆಸರಾಯಿತು ಕರ್ನಾಟಕ, ಉಸಿರಾಗ್ಲಿ ಅನ್ನುವ ಕನ್ನಡ ಮಹಾ ಘೋಷ ವಾಕ್ಯದೊಂದಿಗೆ ನಡೀತಿರ್ತಕ್ಕಂಥ ಈ ಕನ್ನಡ ಜ್ಯೋತಿ ರಥಯಾತ್ರೆ ನಿಜವಾದ ರೀತಿಯೊಳಗೆ ನಮ್ಮೆಲ್ಲರ ಉಸಿರು ಕನ್ನಡ ಆಗ್ಬೇಕು, ನಮ್ಮೆಲ್ಲರ ಬದುಕು ಕನ್ನಡ ಆಗ್ಬೇಕು ಅನ್ನೋ ನಿಟ್ಟಿನೊಳಗೆ ನಾವೆಲ್ಲ ಕೆಲಸ ಮಾಡೋಣ. ದಿನನಿತ್ಯದ ಬದುಕಿನೊಳಗೆ ನಾವೆಲ್ಲರೂ ಕೂಡ ಕನ್ನಡ ಭಾಷೆಯನ್ನ ಹೆಚ್ಚು ಹೆಚ್ಚು ಬಳಸುವುದರ ಮೂಲಕ ಈ ಕನ್ನಡ ಭಾಷೆಯನ್ನ ಮತ್ತೆ ಎತ್ತರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋಣ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅದ್ದೂರಿಯಾಗಿ ನಡೀತಿರ್ತಕ್ಕಂಥ ಈ ಸಂದರ್ಭದೊಳಗೆ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು ಸೇರಿದಂತೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ವಿವಿಧ ಶಾಲೆಯ ಮುಖ್ಯಸ್ಥರು, ಎಲ್ಲ ಕನ್ನಡ ಪರವಾಗಿರ್ತಕ್ಕಂಥ ಮನುಷ್ಯರು ಮತ್ತು ಕಲಾ ತಂಡಗಳಿಗೆ ವಿಶೇಷವಾದ ಕನ್ನಡದ ನಮಸ್ಕಾರಗಳನ್ನು ಕಳಿಸ್ತಾ ಇದ್ದೇನೆ.